ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRನ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ. ಇವತ್ತಿನ ಮೊದಲನೇ ಪ್ರಶ್ನೆ, ಒಂದು ವಸ್ತುವನ್ನು ನಿಮ್ನ ಕನ್ನಡಿಯ ಮುಂದೆ ಅಥವಾ ದರ್ಪಣದ ಮುಂದೆ 12 ಸೆಂಟಿಮೀಟರ್ ದೂರದಲ್ಲಿ ಇರಿಸಲಾಗಿದೆ. ಇದರ ಪ್ರತಿಬಿಂಬವು ದರ್ಪಣದ ಮುಂಭಾಗದಲ್ಲಿ 18 ಸೆಂಟಿಮೀಟರ್ ದೂರದಲ್ಲಿ ರೂಪುಗೊಳ್ಳುತ್ತದೆ. ಹಾಗಾದರೆ ಕನ್ನಡಿಯ ಸಂಗಮ ದೂರವನ್ನು ಕಂಡು ಹಿಡಿಯಿರಿ. Option A -36 centimetre, option B 7.2 centimetre, option C 36 centimetre, option D -7.2 centimetre. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಯಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ. ಫಸ್ಟ್ನೇದಾಗಿ ಯು ಕೊಟ್ಟಿದ್ದಾರೆ, ಅಂದರೆ ವಸ್ತುವಿನ ದೂರ. ವಸ್ತುವಿನ ದೂರ -12 ಸೆಂಟಿಮೀಟರ್. ಯಾಕಪ್ಪ ಬರುತ್ತೆ ಅಂತಂದರೆ ನಿಮ್ಮನ್ನ ಮಸೂರ ಈ ಥರ ಇರುತ್ತೆ ಸ್ನೇಹಿತರೆ. ಕಾರ್ಟೀಷಿಯನ್ ಸಮತಲದಲ್ಲಿ ಸ್ನೇಹಿತರೆ ನಾವು ಪದ್ಧತಿಯನ್ನು ಅನುಸರಿಸಿದಾಗ ಇದು ಎಡಗಡೆ ಬರುತ್ತೆ ಸ್ನೇಹಿತರೆ, ಹಾಗಾಗಿ ಮೈನಸನ್ನು ತಗೋಬೇಕು. ಹಾಗಾಗಿ ವಸ್ತುವಿನ ದೂರವನ್ನು -12 ಸೆಂಟಿಮೀಟರ್ ಅಂತ ತಗೊಂಡಿದ್ದೇನೆ. ಅದೇ ರೀತಿ ಮತ್ತು ಪ್ರತಿಬಿಂಬ ಎಲ್ಲಿ ಮೂಡುತ್ತಪ್ಪ ಅಂತಂದರೆ ದರ್ಪಣದ ಮುಂಭಾಗದಲ್ಲೇ ಮೂಡುತ್ತೆ. ಹಾಗಾಗಿ ದರ್ಪಣದ ಮುಂಭಾಗದಲ್ಲೇ ಮೂಡೋದ್ರಿಂದ ನಾವು ಮೈನಸಿಂದಲೇ ತಗೋಬೇಕಾಗುತ್ತೆ ಸ್ನೇಹಿತರೆ. V is equal to -18 centimetre ಅಂದರೆ ಪ್ರತಿಬಿಂಬ ದೂರ. ಇದಕ್ಕೆ ಆಮೇಲೆ ಏನು ಕಂಡುಹಿಡಿಯಪ್ಪ ಕೇಳಿದರೆ ಅಂತಂದರೆ ಫೋಕಲ್ ಲೆಂತ್ ಅಂದರೆ ಸಂಗಮ ದೂರ is equal to question mark. ಹಾಗಾಗಿ ದರ್ಪಣದ ಅಥವಾ ಕನ್ನಡಿಯ ಸೂತ್ರ, ಸಂಗಮ ದೂರದ ಸೂತ್ರ ಏನಪ್ಪ ಅಂತಂದರೆ 1 over F is equal to 1 over U plus 1 over V. ಹೀಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ 1 ಓವರ್ ಎಫ್ ಕಂಡುಹಿಡಬೇಕು. ಇಲ್ಲಿ 1 ಓವರ್ you ಅಂತಂದರೆ -12 ಹಾಕೊಂಡಿದ್ದೀನಿ ಸ್ನೇಹಿತರೆ. ಅದೇ ಥರ 1 ಓವರ್ ವಿ ಅಂತಂದರೆ -18, 1 ಓವರ್ 18. ಹಾಗಾಗಿ ಈಗ 12 ಮತ್ತು 18ಕ್ಕೆ ಲಾಸಹ ಸ್ನೇಹಿತರೆ 36 ಬರುತ್ತೆ. ಅಂದರೆ 12 ಮತ್ತು 18ರಿಂದ ಭಾಗ ಆಗೋ ಸಂಖ್ಯೆ 36. 12 ಒಂದು 12, 12 ಎರಡು 24, 12 ಮೂರು 36, 18 ಒಂದು 18, 18 ಎರಡು 36 ಸ್ನೇಹಿತರೆ. ಈ 36ನ್ನು ನಾವು ಛೇದದಲ್ಲಿ ಹಾಕೊಂಡಾಗ ಮತ್ತು ಇದಕ್ಕೆ ಮಲ್ಟಿಪ್ಲೈ ಮಾಡ್ಕೊಂಡಾಗ 36ನ್ನು ಸ್ನೇಹಿತರೆ 12 ಮೂರಲಿ 36. ಅದೇ ರೀತಿ 18ರಿಂದ 36 ಎರಡಾವರ್ತಿ ಹೋಗುತ್ತೆ, 18 ಏಳು 36. -3 -2 divided by 36 is equal to -5 divided by 36. 1 over F is equal to -5 divided by 36. ಇದನ್ನು ನಾವು ಎಫ್ ಅಂತ ಎಫ್ ರೂಪದಲ್ಲಿ ಬರ್ಕೊಂಡಾಗ ಅಂಶ ಛೇದಕ್ಕೆ ಹೋಗುತ್ತೆ, ಛೇದ ಅಂಶಕ್ಕೆ ಬರುತ್ತೆ ಸ್ನೇಹಿತರೆ. 36 ಡಿವೈಡೆಡ್ ಬೈ 5, ಮೈನಸ್ ಮೈನಸ್ ಅಂತ ಚಿಹ್ನೆನ ಹಾಗೆ ಇಟ್ಕೋಬೇಕು. 5ರಿಂದ ಡಿವೈಡ್ ಮಾಡಿದಾಗ ಐದು ಏಳು 35, ಪಾಯಿಂಟ್ ಉಳ್ಕೊಳುತ್ತೆ ಸ್ನೇಹಿತರೆ. 10 ಏನಪ್ಪ 1 ಬರುತ್ತೆ. ಅದಕ್ಕೆ ಪಾಯಿಂಟ್ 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 ಹಾಕೊಂಡಾಗ 0 ಬರುತ್ತೆ. ಐದು ಎರಡು 10, -7.2 ಸೆಂಟಿಮೀಟರ್. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಡಿ ಸರಿಯಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.